ಎಲ್ಲರಿಗೂ ನಮಸ್ಕಾರ. ನಾನೀಗ ಪಡುಬಿದ್ರೆ ಹೊರಟಿದ್ದೇನೆ ಈಗ. ಸೊ ವಿಕಾಸ್ ಅವ್ರನ್ನ ಮೀಟ್ ಆಗಲಿಕ್ಕೆ. ಸೊ ಅಲ್ಲೇ ಸಿಗುವ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನೀಗ ಬಂದಿದ್ದೇನೆ ನಮ್ಮ ಬಿಗ್ ಬಾಸ್ ರಕ್ಷಿತಾ ಶೆಟ್ಟಿ ಅವರ ಮನೆಗೆ. ಸೊ ಈಗ ನಮ್ಮ ಜೊತೆ ಇದ್ದಾರೆ ವಿಕಾಸ್ ಅವರು. ವಿಕಾಸ್ ಸರ್, ಹಾಯ್ ಮಲ್ಪ್ಲೆ. ವಿಕಾಸ್ ಸರ್, ನಮ್ಮ ವಿಕಾಸ್ ಸರ್. ಸೊ ಇದೆಲ್ಲ ನೋಡಿ, ರಕ್ಷಿತಾ ಅವರಿಗೆ ಸನ್ಮಾನ ಆಗಿದ್ದು. ರಕ್ಷಿತಾ ಅವರೀಗ ಎಲ್ಲಿದ್ದಾರೆ? ಬೊಂಬೆ ಹೋಗಿದ್ದಾರಲ್ಲ, ಸೊ ಅಲ್ಲೂ ಕೂಡ ಅವರಿಗೆ ಸನ್ಮಾನ ಮಾಡಲಿಕ್ಕೆಲ್ಲ ಕರೆದಿದ್ದಾರೆ.
ಹಾ.
ಇದೆಲ್ಲ ನೋಡಿ, ಇದು ರಕ್ಷಿತಾ ಶೆಟ್ಟಿ ಅವರಿಗೆ ಅವರ ಫ್ಯಾನ್ಸ್ ಅವರು ಕೊಟ್ಟದ್ದು. ಇದು ನಮ್ಮ ಕಿಚ್ಚನ ಚಪ್ಪಾಳೆ ಸುದೀಪ್ ಸರ್ ಅವರದ್ದು. ಅವು ಮಾತ್ರ ಯಾನ ತೂದಿತ್ತೆ, ಮಸ್ತ್ ಖುಷಿ ಆದಿತ್ತೆ ನಾವು ಕೊರ್ನೆ ಅದ.
ಒಂದು ವೈಫ್ ಕಪ್ಪಳ.
ಹಾ, ಒಂದು ಒಂದು ನಮ್ಮ ಮೇರ್ಕೊರ್ನೆ ಆಯ್ತಾ, ಬಿಗ್ ಬಾಸ್ ರಘು ಸರ್.
ಹಾ, ಅದು ಅಗ್ರ ಇಲ್ಲ ಅದು.
ಹ್ಮ್ ಮತ್ತೆ ಇದು ನಮ್ಮ ಬಂಡ್ರ ಸಂಘದಲ್ಲಿ ರಕ್ಷಿತಾ ಅವರಿಗೆ ಕೊಟ್ಟದ್ದು. ಪಲ್ಲೆ ವಿಕಾಸ್ ಸರ್, ಸ್ಪೆಷಲ್ ಮಾಡಿದ್ದಾರೆ.
ಸ್ಪೆಷಲ್ ಮನೋಲಿ ಕೈ.
ಎಂಕ್ಲು ಲಾಸ್ಟ್ ಏಪ ಬೇಕಾ ಸರ್ ಮೀಟ್ ಐನಿ ಅಲ್ಪ ನಮ್ಮ ಪೂರ ಒಳ್ಳೆ ಅಡೆ ಪೋಯಿಂದತ್ತ ಬೀಚಿಗೆ.
ಶಾಪಿಂಗ್ ಮನ್ಪನೆ ಅಥವಾ ನಮ್ಮ ಶಾಪಿಂಗ್
ಹಾಂ, ನಮ್ಮ ಟೆಂಪಲ್ ಪೂರ ಬೋದು ಆತತ.
ಇದು ಶಾಪಿಂಗ್ ಮನ್ಪನ ಇತ್ತು ಜನ ಅಣ್ಣ ಇತ್ತಿನ ನಿನ್ನ.
ಇಜ್ಜಿ ಯಾನ್ ಬೈದು ಎಂಕ್ ಎಕ್ಸಾಮ್ ಇತ್ತು ನಾನು ಬೈದು.
ಹಾಂ, ಇನ್ನು ಅಣ್ಣ ತಿಕ್ಕಿಯ, ಅಣ್ಣ ಅಣ್ಣ ತಿಕ್ಕಿಯ.
ಸೊ ಬಿಗ್ ಬಾಸ್ ಹೋಗುವಾಗ ಶಾಪಿಂಗ್ ಮಾಡೋ ಟೈಮಲ್ಲಿ ಕರೆದಿದ್ಲು ರಕ್ಷಿತಾ, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹೋಗ್ಲಿಕ್ಕೆ ಆಗಲಿಲ್ಲ. ಬಟ್ ಅದು ಕೂಡ ಸಸ್ಪೆನ್ಸ್, ಅವ್ರು ಅವಳು ಯಾರಿಗೆ ಸಹ ಹೇಳಿರಲಿಲ್ಲ, ನಂಗೆ ಹೇಳಿದ್ಲು ಹಾಗೆ. ಅತ್ತೆ ಬೊಕ್ಕ ನಮ್ಮ ನೆಟೆಯವರ ಪೂರ ಕಸಿನ್ಸ್ ನಗ್ಲು ಮೀಟ್ ಆದೈತ ಬೀಚಿಗೆ ಐದು ಬೊಕ್ಕ ಬೈಜ್ ಜೊತೆ ನಮ್ಮ ಅಂಚ ಇನ್ನು ಪೋಯ
ಹಾಂ, ಅಲ್ಲ, ನಾನು ಆತೇನೆ ಮೀಟ್ ಅವು ಅನುಷನ್ನ ಅನುಷನ್ನ ಇತ್ತು ನಿನ್ನ ಮನೆದು.
ಬೀಚ್ ಪೋದರ್ಕ ಇರುವೇರೆ. ವಿಕಾಸ್ ಅವ್ರ ಹತ್ರ ಮಾತಾಡ್ತಿದ್ದೆ, ಮಾತಾಡುವಾಗ ವಿಕಾಸ್ ಅವರು ಹೇಳಿದ್ರು ಕೆಲವೆಲ್ಲ ಸ್ಟೋರಿ. ಆದ್ಮೇಲೆ ಯಾವಾಗ ಬಿಗ್ ಬಾಸ್ ಎಲ್ಲ ಆದ್ಮೇಲೆ ರಕ್ಷಿತಾ ಮನೆಗೆ ಬಂದ್ಮೇಲೆ ರಕ್ಷಿತನ ಫ್ಯಾನ್ಸ್ ಅವರು ಮೀಟ್ ಮಾಡಲಿಕ್ಕೆ ಒಂದು ಮಧ್ಯರಾತ್ರಿ ಎಲ್ಲ ಬಂದಿದ್ರಂತೆ. ಪಾಪ ರಕ್ಷಿತಾ ಅವಳು ಬೇರೆದ್ರಲ್ಲಿ ಬ್ಯುಸಿ ಇದ್ಲು, ಹಾಗಾಗಿ ಕೆಲವರಿಗೆಲ್ಲ ಸಿಕ್ಲಿಕ್ಕೆ ಆಗ್ಲಿಲ್ಲ. ಮತ್ತೆ ಎಂತ ಯಕ್ಷಗಾನದಲ್ಲಿ ಒಬ್ರು ಯಕ್ಷಗಾನಕ್ಕಂತ ಇಲ್ಲೇ ಒಂದು ಯಕ್ಷಗಾನ ಆಗ್ತಿತ್ತಂತೆ ಒಂದ್ ಕಡೆಯಲ್ಲಿ. ಸೊ ಬೆಳಿಗ್ಗೆ ಆರು ಗಂಟೆಗೆ ಎಲ್ಲರೂ ಬಸ್ ಮಾಡ್ಕೊಂಡು ಇಲ್ಲಿ ಬಂದಿದಾರಂತೆ. ಪಾಪ ಆ ದಿನ ಸಹ ಅವಳು ಇರ್ಲಿಲ್ಲ.
ಸ್ವಲ್ಪ
ಯಾರು ನೆಕ್ಸ್ಟ್ ಬಿಗ್ ಬಾಸ್ ಯಾರು?
ಇದು ಬ್ಯಾಂಗ್ಳೂರಲ್ಲಿ ಇರಲ್ವಾ ನೀವ್ಯಾರು?
ನಮ್ಮ ರಕ್ಷಿತನನ್ನ ನೋಡ್ಲಿಕ್ಕೆ ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಸರ್ ಅವರು, ಮೇಡಮ್ ಅವರು ಮತ್ತೆ ಅವರ ಮಕ್ಕಳು ಕೂಡ. ಸೊ ರಕ್ಷಿತಾ ಇಲ್ಲ, ಬೊಂಬೆ ಅಲ್ಲ, ಬೊಂಬೆ ಹೋಗಿದ್ದಾರೆ. ಸೊ ಹಾಗಾಗಿ ಅವಳು ಸಿಗ್ಲಿಲ್ಲ, ಬಟ್ ನೆಕ್ಸ್ಟ್ ಟೈಮ್ ಖಂಡಿತ ಮೀಟ್ ಆಗ್ತಾರೆ. ಸೊ ತುಂಬ thank you sir ಬಂದಿದ್ದಕ್ಕೆ. ಸೊ ಪ್ರೀತಿ ಇನ್ನೂ ಸಹ ತೋರಿಸ್ತಾ ಇರಿ, ನಿಮ್ಮವರಿಗೂ ಕೂಡ ಹೇಳ್ತಾ ಇರಿ. So thank you, bye.
ದೊಡ್ಡದಾದ ಅನ್ಪರ್ ಬತ್ತಿನಿಲ್ಲ ಖುಷಿ ಅಂಡದೆ. Okay sir, thank you. Friends, ಇದು ನಮ್ಮ ಕಿಚ್ಚ ಬಾಸ್ ಕೊಟ್ಟದ್ದು ರಕ್ಷಿತನಿಗೆ ಶರ್ಟ್ ಅದಾ. ಫ್ರೆಂಡ್ಸ್, ಈಗ ನಾನು ಮತ್ತೆ ವಿಕಾಸ್ ಅವರೀಗ ವಿಕಾಸ್ ದೂರ ಪೋಯ್ ನಮ್ಮ ಪಡುಬಿದ್ರೆ ಬೀಚ್ ಪೋಯ. ಸೊ ಬೋರ್ ಆಗ್ತಾ ಇತ್ತು. ಸೊ ಈಗ ನಾನು ಮತ್ತೆ ವಿಕಾಸ್ ಅವರೀಗ ಒಂದು ರೌಂಡು ಪಡುಬಿದ್ರೆ ಬೀಚಿಗೆ ಹೋಗಿ ಬರ್ತೆ. ಪಕ್ಕಮ್ಮ ಬರ್ಪಾರೆ,
ಓಕೆ
ಅದು ಬೇಡ ಬೇಡ ಬೇಡ, ಅವ್ರು ಬೇಡ.
ಪಕ್ಕಮ್ಮ ಬರ್ಪಾರೆ ವಿಡಿಯೋವಲ್ಲಿ
ಓಕೆ, ಏನು ಬರ್ತೀನಿ ಇಪ್ಪತ್ತು.
ಅದು ಬೇಡ, ನಾವು ಇಬ್ಬರು ಹೋಗೋಣ, ಅದು ಬೇಡ.
ಬರ್ಪಿಜಾರ. ಹಾಂ, ಸೊ ಆರು ಬರ್ಪುಜರಿಗೆ ನಮ್ಮ ನಮ್ಮ ಪಿದಾಡುವ ದಾದಾಂಡಲ ಪಕ್ಕ ಮಾವನ ಪುದರ ಪನ್ಕ ಬಂಡೇರಾರು.
ಅವಳು ದಾತಾಂಡಲ ಪಡುಬಿದ್ರೆ ಆಯ್ತಾ ಗೊತ್ತಿಲ್ಲ.
ಓಕೆ, ಪುಚ್ಚದಿಲ್ಲ ಪುಚ್ಚೆ ಪೋಯ್ಬೇಕಾ ಸರ್?
ಯಾವ ಗಾಡಿ ಉಂಟು.
ನೋಡಿ ಗಾಯ್ಸ್, ಗೆದ್ದು ಬಾ ರಕ್ಷಿತಾ, ಗೆದ್ದಾಯ್ತು ಅವಳು. ವಿಕಾಸ್ ಸರ್, ಬಕ ವಿಶೇಷ, ಬಕ ವಿಶೇಷ
ಹ್ಮ್ ವಿಶೇಷ
ಎಂಚ ಇತ್ತೆ ನಮ್ಮ ಪೋನಾಗ ಫುಲ್ ಜನ ಇಪ್ಪರ ಐತೆ ಇಪ್ಪು ಜನ ಬಟ್ ಜನ ಇಪ್ಪುಜರ
ಹಾಂ ಹಾಂ ಇತ್ತಾದು ಪೂಜೆ ನೀರು ತಗೋಡು.
ಆತಾ ಅಣ್ಣ ಇದು ಪೊರ್ತುಗೀರ್ಲ ಇಪ್ಪಾಯರ ಅದ.
ಹ್ಮ್ ಅತ್ತೆ
ಗಾಯ್ಸ್, ನಾವೀಗ ಹೋಗ್ತಾ ಇದ್ದೇವೆ ಎಲ್ಲಿಗೆ ಎಲ್ಲಿಗೆ ಎಲ್ಲಿಗೆ? ಪಡುಬಿದ್ರೆ ಬೀಚಿಗೆ.
ನಡುವಿದ್ದೀರಿ.
ಹಾ ಅದಾ
ಫುಲ್ ಫೇಮಸ್ ಪೂರ ಬೀಚ್ ಇಲ್ಲ.
ಹೌದು ಬೀಚಿಗೆ ಆಪುಜದ
ಆಪುಂಡು ಬರ ಆಪುಂಡು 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 ಬೈ ಅಲ್ಲಿ ಬೈ ಬೇತೆ ಮಾನ
ಆಪುಣ ಅಂಚಿಡ್ದೆ ಬರ್. ಸೊ ನಾವೀಗ ಪಡುಬಿದ್ರೆ ಬೀಚಿಗೆ ಹೊಸ ದಾರಿಯನ್ನು ನೋಡ್ತಿದ್ದೇವೆ. ಇದಲ್ಲ, ನಾನು ಹೋಗೋದು ಫಸ್ಟ್ ಟೈಮ್. ನಮ್ಮ ಲಾಸ್ಟ್ ಹಂಚಿಡ್ದು ಹೋಗ್ತೇನೆ ಆಯ್ತಾ?
ಹಾಂ ಅಂಚಿಲ್ಲ ಮೇನ್ ಅಲ್ಪ ಹೋಗಿಲ್ಲ ಅಂಚಿದೆ ಮತ್ತೆ ಮೂಲ
ಹಾ, ఇప్పుడు ಮಸ್ತ್ ದೂರ ಉಂಡಾ?
ಹಾಂ ಅತ್ತೆ.
ಆತ ಈ ಸಲ ಎಲ್ಲ ಕೋಲ ಉಂಡ ಅಂದು ಚಿಕ್ಕಪ್ಪನ ಇಲ್ಲಡೆ.
ಅನ್ನ ಹಾಂ ಅರೆ ಪೋಯಿ ಪೂರ.
ಹಾ, ಶಿವಪುರಡೆ ಈ ಸಲ ಬಲೆ ಚಿಕ್ಕಪ್ಪ ಬನ್ವೇರ್
ಹ್ಮ್ ಯಪ್ಪ.
ವಾಸೆಡೆ ಇಂಚಿಯಾ.
ಹಾಂ ಇಂಚ ಇಂಚ
ಮತ್ತೆ ಲಾಸ್ಟ್ ಟೈಮ್ ಇಂಕಲ್ ನಾ ಕೋಲ ಐತನತ್ತ ಚಿಕ್ಕಪ್ಪನ ಇಲ್ಲಡೆ ಮೇ ಟೈಮ್ಗೆ ಅಲ್ಲದಾಗ ರಾಜಸ್ಥಾನ ಪೋದಿತ್ತಲ್ಲ ನಾನು.
ಅಂದೆ. ಹಾಂ ಹಾಂ ಅದ.
ರಾಜಸ್ಥಾನ ಗುಜರಾತ್ ಗುಜರಾತ.
ಹಾಂ ಇತ್ತು ಜಾದಾನೆ.
ಹ್ಮ್ ಅಣೆ ಬೊಂಡ ಏನನ್ ಬರ ಐಕ ತುಳುಟು ಅಣೆಕಟ್ಟು ಈರೋಲು ಈರೋಲು
ಹಾಂ ಹಾಂ ಈರುಳ್ಳಿ ಈರುಳ್ಳಿ ಈರುಳ್ಳಿ.
ಬಾಲೆ ಇರ್ತದೆ. ಏ ಒಂದಿಟ್ಟು ಬೀಚ್ ಒಂದು ತುಲೆ ತುಲೆನಾ ಹೊಳೆ.
ಹ್ಮ್
ವಾವ್, ನೋಡಿ ಇದು ಅಂದ್ರೆ ಸಮುದ್ರ ಸೇರುವಂತಹ ಹೊಳೆ ಇದು.
ಹ್ಮ್
ಸೈಡ್ ಫೋಟೋ ದೇವಸ್ಥಾನ
ಅಂದ
ಯಾರಂದ್ರೆ
ಹಾಂ
ನಮ್ಮ ಲಾಸ್ಟ್ ಮಿಂಚಿದ್ರೆ ಹೋತಲ್ಲಿ ಎಡ್ಡುಣ್ಣು ಜಾಗ ಒಂದು ಅದ ಆದಿತ್ಯಜಾ ತಿಳಿ.
ಹ್ಮ್ ಅದಕ್ಕೆ ಮಾತು
ನೋಡಿ ಫ್ರೆಂಡ್ಸ್, ಹೊಳೆ ಎಲ್ಲ ಹೇಗೆ ಚಂದ ಉಂಟು ಜಾಗ, ತುಂಬಾ ಖುಷಿ ಆಯ್ತು. ಮತ್ತೆ ದೋಣಿ ತನ್ನ ಪೋಲಿ ಆರಾಮ್ಸೆ
ಉಂಟು ಉಂಟು ಹ್ಮ್
ಮತ್ತೆ ಹೋಗ್ಬೇರಾ, ಒಳ್ಳೆ ಉಂಟು ಮಾತ್ರ. ನೋಡಿ ಫ್ರೆಂಡ್ಸ್ ಹೇಗೆ ಉಂಟು, ಚಂದ ಉಂಟಲ್ಲ, ನಂಗೆ ಇಷ್ಟ ಆಯ್ತು. ಗೆಳೆಯರೇ, ನಮ್ಮ ಗೆಳತಿಯರೇ, ಗೆಳೆಯರೇ, ನಿಮ್ಮ ಗೆಳತಿಯರೇ, ಆ ನೋಡಿ ನೋಡಿ ಬೀಚಿಗೆ ಬಂದ್ವಿ ನಾವು. ಲಾಸ್ಟ್ ಟೈಮ್ ಮ್ಯಾಗಿ ಮಲ್ತಿ ನಮ್ಮ ತುಂಬಾ ಇಂಚಿಯಾ ಅಂಚೆ ಸೈಡ್ ಅದ ನಮ್ಮ ಇತ್ತೆ ಒಂಚೆ ಸೈಡ್ ಲೆಫ್ಟಾ
ಒಂಚಿ ಹಾಂ ಅದು
ಸಿ ಮುಂದೆ
ಹ್ಮ್
ಮುಂದೆ ಶಾಕ
ಮತ್ತೆ
ನಾನು ಮುಂದೆ ದೋಣಿ.
ಅವು ಬೋರ್ಡ್ ಅವು ಜೊಂಬಿಯ ಅವು ಬೆಟ್ಟ ಉಂಟು.
ಹಾ ಒಂದು ನಾನು ಎನಿಸಿದ್ದು ಶಾರ್ಕ್ ಅಂತ ಕಡೆಗೆ ನೋಡುವ.
ಕಲ್ಲು ಬರ್ತದೆ ಕಲ್ಲು.
ಹಾ ಹಾ ಹಾ
ಹೌದು.
ಒಂದು
ಹ್ಮ್
ನಮ್ಮ ಮೂರಡಿ ಒಂದು ತಿಕ್ಕಿದೆ.
ಮಂಚಿನ ಬೈದ.
ಓ ಹಾಯ್ ಗಾಯ್ಸ್, ದೊಂಬು ರಜೆ
ಹಾಂ
ದೊಂಬು ಬೈಕ್ ಪೇ ಮಲ್ಪನುಂಡ.
ಬೈಕ್
ನಾವೀಗ ಎಂಟ್ರಿ ಆಗ್ತಿದ್ದೇವೆ ಪಡುಬಿದ್ರಿಯ ಪಡುಬಿದ್ರಿಯ ಎಂಡ್ ಪಾಯಿಂಟ್.
ಎಂಟು ಪಾಯಿಂಟ್.
ಉಂಟಾ? ಆಯ್ತು, ಇರುವ. Where are you?
ಹಾಯ್ ಫ್ರೆಂಡ್ಸ್, ನಾವೀಗ ಇದ್ದೇವೆ ಇಲ್ಲಿ ಪಡುಬಿದ್ರಿ ಬೀಚಲ್ಲಿ. ಸೊ ಇಲ್ಲಿ ಒಳಗಡೆ ಬರಬೇಕು. ಒಳಗಡೆ ಬರಬೇಕಾದ್ರೆ per head forty rupees pay ಮಾಡಬೇಕು. ಬಟ್ ತೊಂದರೆ ಇಲ್ಲ.
ಹ್ಞೂ
ಸುತ್ತ ನೋಡಿ, ಒಳ್ಳೆ ಮೇಂಟೈನ್ ಮಾಡಿದ್ದಾರೆ ಗಾರ್ಡನ್ ಎಲ್ಲ.
ಬಿಸಾಕ್ಬಿಟ್ಟು ಹೋಗೋದಲ್ಲಿದೆ.
ಸೊ ಹಾಗೆ ನೋಡಿ, ಬೀಚ್ ಇನ್ಫಾರ್ಮೇಷನ್ ಬೋರ್ಡ್ ಅಂತೆ.
ಆಯ್ತು.
ಮತ್ತೆ ನೋಡಿ, ಪಾಸ್ ಮಾಡಿ. ಬೆಲೆ ಬೇಕಾ ಸರ್? ವಿಕಾಸ್ ಸರ್, ನಮ್ಮ ಬತ್ತದ ಐತೆ. ನಾವು ಬಂದು ಒಂದು ಟೂ ಇಯರ್ಸ್ ಬ್ಯಾಕ್ ಬಂದಿದ್ದು ನಾವೆಲ್ಲ ಒಟ್ಟಿಗೆ ಕಸಿನ್ಸ್ ಎಲ್ಲ.
ಹಾಂ, ಅರ್ಥ
ಬಟ್ ಆಫ್ಟರ್ ಲಾಂಗ್ ಟೈಮ್ ವಾಪಸ್ ಬರ್ತಾ ಇದ್ದೇವೆ. ಯಾರೆಲ್ಲ, ನಾನು ಮತ್ತು ವಿಕಾಸ್ ಅವರು ಇಬ್ಬರೇ. ಸೊ ಉಳಿದವರೆಲ್ಲ ಸ್ವಲ್ಪ ಬ್ಯುಸಿ ಇದ್ದಾರೆ ಅವರವರ ವರ್ಕಲ್ಲಿ. ಅದೇ ನೋಡಿ ಜನ ಎಲ್ಲ.
ಮಸ್ತ್ ಅನ್ಬೋದಲ್ಲ.
ಹಾಂ, ಲಾಸ್ಟ್ ಟೈಮ್ ನಮ್ಮ ಏರಿ ಯಾನು ಈರು ಸುಹಾಸ್, ಅನುಷಾ, ಸೋನು, ಅನುಷ್ಕಾ ಇತ್ತಲ್ಲ, ಅನುಷ್ಕಾ ಇತ್ತು ಜಲ ಅಲ್ಲಿ ಪಕ್ಕ ಬತ್ತೆ ಅಂಚ.
ಅಲ್ಲ,
ಸೊ ಬಿಸಿಲು ಮಾತ್ರ ಒಳ್ಳೆ ಹೊಡಿತಾ ಇದೆ. ಒಂದು ಆ್ಯಕ್ಚುಲಿ ಸಿಕ್ಸ್ ಓ ಕ್ಲಾಕ್ ಬಂದರೆ ಒಳ್ಳೆ ವ್ಯೂ. ಹಾಗೆ ಕಾಪು ನೆಟಂಡು ಮಿನಿ ಕಾಪು ದ್ವೀಪ ಸ್ತಂಭ ಎಲ್ಲಿ ನಮ್ಮ ಪಡುಬಿದ್ರಿ ಬೀಚ್. ಈಗೆಲ್ಲ ಪೇ ಮಾಡ್ಲಿಕ್ಕೆ ಉಂಟಾ ಅಂತ ಇಲ್ಲಿ ಎಂತ ಗೇಮ್ಸ್ ಇದೆ ಅಂತ ಗೊತ್ತಿಲ್ಲ ಮಾತ್ರ. ಇನ್ನು ಮಲ್ಲೆಗ್ಲೆ ಕುಲ್ಲರೆ ಈಗ
ಫುಲ್ಲಿಯ.
ಕುಲ್ಲಲೆ ಪಕ್ಕ ಬೇಕಾ ಸರ ಗೊಬ್ಬುಗನ ನೀರಿದೆ ದಾಲ ಗಂಧಜಿ ಎಂತ ಸಹ ತರ್ಲಿಲ್ಲ ನೀರೆಲ್ಲ ಆಡ್ಲಿಕ್ಕೆ. ಹಾ ಪೋಯ್ ಪೋಯ್ ಬಿಗ್ ಬಾಸ್ ತರ ಜೋಕ್ಲಡ ಮಕ್ಕಳೇ ಬಿಗ್ ಬಾಸ್ ನೋಡ್ತೀರಾ? ಮೇರೆ ಕೋ ಹಿಂದಿ ಆತೆ ಕನ್ನಡ ನಹೀ ಆತೆ ಅನ್ಬೇರ ಅದಾ.
ಕನ್ನಡದಾಗ
ಸೊ ನೋಡಿ ಮಕ್ಕಳು ಆಟ ಆಡ್ತಿದ್ದಾರೆ ಜಾರು ಬಂಡಿಯಲ್ಲೆಲ್ಲ, ಜೋಕಾಲಿಯಲ್ಲಿ ಅಲ್ಲ, ಮರಳಲ್ಲಿ ಆಯ್ತಾ? ಏ ಪಾವು ಲಾಸ್ಟ್ ಟೈಮ್
ಉಡುಪಿ ಉಡುಪಿ.
ಇದರಲ್ಲಿ ಹೋಗುವ ಅಂತ ಅನ್ಕೊಂಡೆ, ಬಟ್ ತೊಳೆಯುವಷ್ಟು ಪೇಷನ್ಸ್ ಇಲ್ಲ. ಅದೇ ನಾನಿಲ್ಲ, ವಿಕಾಸ್ ಅವರು ಬಂದ್ರೆ ಒಂದು ಹೋಗುವ ಅಂತ, ನಾವೊಬ್ಬನೇ ದೋಣಿ ಹಿಡ್ಕೊಂಡು ಹೋಗ್ಬೇಕು ಈಗ.
ನೀನು ಹೋಗು, ನಾನು ಇಲ್ಲಿ ನೀನು ನೋಡ್ಕೊಂಡು
ಅಂಚದಲ್ಲ ಅಂಡ ಬೊಕ್ಕ ವಿಕಾಸ್ ಬರ್ಪೆ ಸ್ವಿಮ್ ಅಂತ. ವಿಕಾಸ್ ಬರ್ಪುಂಡು ಸ್ವಿಮ್ಮಿಂಗ್.
ಬೇರೆ
ವಿಕಾಸ್ ಸರ್ ಬರ್ಪರ ಅಂದ್ ಕುಲ್ಲೆಡೆ ಯಾನ್ ಮುರ್ಕುದು. ಈ ಗಾಳಿ ಗಾಳಿ ಮರದ ಹತ್ರ ಕುತ್ಕೊಂಡಿದ್ದೇವೆ, ಕುಲ್ಲೆ ಇರ್ತದ. ಸೊ ಇತ್ತದಲ್ಲಿ ವಿಕಾಸ್ ಇರುತ್ತೆ ಮರ ಮಿತ್ತವೇರು.
ಇಟ್ಟು ಇಟ್ಟು ಕುಲ್ಲ ಹೊಟ್ಟೆ.
ವಿಕಾಸ್ ಸರ್ ಐತೆ ಯಾನೇರೆ ಒಂಜಿ ಚಾಲೆಂಜ್ ಕೊರ್ಪೆ, ಈ ರೀತಿ ಸೀದಾ ಮಿತ್ತದ ಬರೋಡಿತ್ತೆ. ಇರೇ ಬರ್ಪುಂಡತೆ ಇಜ್ಜ ಯಾ ಮಿತ್ತವಡ?
ಹ್ಮ್ ಇರುತ್ತೆ.
ಹಾ ಗ್ಯಾರಂಟಿ ಬಿಡು ಬಿಡು ಕುಡಿಮುಟ್ಟ ಯಾನ ಈರಿಗೆ ಪ್ರಹ್ಲಾದ ಲೆಕ್ಕ ತೋಜನ ಬೇತೆ ದಾದನ ತೋಜನ.
ಹ್ಮ್ ಹ್ಮ್ ಅಡೆ ಮುಟ್ಟ ಆ ಕೊಡಿ ಮುಟ್ಟ ಅವಳು ಗೆಲ್ಲುಂಡ ಪೂರ ನಾನು ಆತ ಸುಮಾರು ಕೊಡಿ
ಸೊ ನಾನೀಗ ಹತ್ತುತ್ತೇನೆ, ಓ ಇಲ್ಲಿವರೆಗೆ ಮಾತ್ರ ಆಯ್ತಾ, ನಂಗೆ ಬರುದಿಲ್ಲ ಜಾಸ್ತಿ.
ಯಾಪ ಇತ್ತೆ ಮಾಡು ಮಂತೆ
ಏನೋ ಆಫ್ ಮಾಡ್ತದೆ ಕೊಟ್ಟು.
ಹ್ಮ್
ನಾನಿದ್ದೇನೆ ಇಲ್ಲಿ ಮರದ ಹತ್ತಿರದಲ್ಲಿ, ಹೀಗೆ ಹೋಗ್ತೇನೆ, ಆದ್ರೆ ಬೇಡ.
ಮೆತ್ತು ಬಲ್ಲೆ ಅದಕ್ಕೆ ಉಂಟು, ಅದಕ್ಕೆ ಉಂಟು.
ಹೋಗ್ತೇನೆ ಅಂತೇಳಿ ಗಾರ್ಡಲ್ಲಿ ನಾನು ಮೇಲೆ ಹೋಗ್ತಿದ್ದೆ.
ಹ್ಮ್
ವಿಕಾಸ್ ಅವ್ರು ಚಾಲೆಂಜ್ ಮಾಡಿದ್ ನಾನು ಬೇಡ ಅಂತ ಹೇಳಿದೆ, ಯಾಕಂತ ಹೇಳಿದ್ರೆ ಈಗ ಮೂಡಲ್ಲಿಲ್ಲ. ಇಲ್ಲ ಕುಂಡಿ ನಿಮ್ಮ ಹತ್ರ ಉಂಟು. ವಿಕಾಸ್ ಸರ್ ಫುಲ್ವರ ಇರೆ ಇಲ್ಲಿ ಬೇರೆ. ಫಸ್ಟಿಗೆ ನಾನು ಸ್ಪೀಡ್ ಒಂದು ಮಲ್ಪೆ ಬೊಕ್ಕ ತೂಕ.
ಬೇತೆ
ವಿಕಾಸ್ ಸರ್ ಏನಾದ್ರು ಸ್ಪೀಡ್ ಪೋವೊಂದುಲ್ಲ ಪೊಡಿಗೆ ಪಣ ವಿಕಾಸ್ ಸರ್. ಟಾ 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 ಎಕ್ಕ ಕುಲ್ಲೆ ಅವೇಂಚ ಕುಲ್ಲುನು ಕಾರ್ ಒಳ್ಳೆ ಅಂದಪ್ಪ ಒಂದು ಜೋಕ್ಲಿಗೆ ಅಂದ್ ಮಾತ್ರ.
ಐತಿ ಕುಲ್ಲರೆ
ಹೇಗೆ ಇದು ಕಾಲು ಹೀಗೆ ಹಾಕುದ
ಅದನ್ನ ಮಿತ್ತುಂಟು ನಿಂಚ
ಮಿತ್ತುಂತುನಾ? ಹತ್ತಪ್ಪ
ಆಯ್ತು, ಒಳ್ಳೆ ಮಂಡೆ ಮಾಡಿ ಒಳ್ಳೆ
ಎಂಚ ಅಂತ ಗೊತ್ತಿಲ್ಲ, ಅದಕ್ಕೆ ನಾವು ಹೋಗ್ಲಿಲ್ಲ. ನೋಡುವ
ಐದು ಕುಲ್ಲಪ್ಪ ಪಡ್ಡೆ ಅನ್ನಾಗ ಪಾಡು
ಅಲ್ಪ ಮಲ್ಪೆರ ಸೆಲೆಬ್ರೇಟ್ ಮಲ್ಪೆರ, ಬಟ್ ನೈಟ್
ನೈಟ್ ತೌಲೇತ ಒಂದು ಕೊರಡು ಮುಲ್ಪದ ಕಂದನ ಬಂದು ಅಲ್ಲಿ ಅಲ್ಲಿ ಕಂದನ ಬಂದು ಕೇಕ್
ಹಾ ಅವ ನಂಗೆ ವಿಕಾಸ್ ಅವರು ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಪ್ರಹ್ಲಾದ್ ನೀನು ಮಾತಾಡುವಾಗ ಜೋಶಲ್ಲಿ ಮಾತಾಡು, ಆವಾಗ ಒಂದು ಎಫೆಕ್ಟಿವ್ ಆಗಿರ್ತದೆ ಅಂತ. ಸೊ ವಿಕಾಸ್ ಅವ್ರು ಹೇಳಿದನ್ನು ನಾನು ಫಾಲೋ ಮಾಡ್ತಾ ಇದ್ದೇನೆ.
ಫುಲ್ ಆಯ್ತು ಪಟಾಕಿ
ಇಲ್ಲಿ ಇಲ್ಲಿ ಬರ್ಡೇ ಎಲ್ಲ ಸೆಲೆಬ್ರೇಟ್ ಮಾಡೋದಾದ್ರೆ ಇಲ್ಲಿ ಮಾಡುವಂತೆ. ಸೊ ಅವು ಒಂದು ಕುಡಂಜಿ ಕ್ಯಾಂಡಲ್ ಅಂಚಿನ ಪೊತ್ತೊಂದು ನಾವು ಆಫ್ ಒಂದು ಮಲ್ಪಲೆ ಬರ್ಪುಲೆ ಆಫ್ ಅಣ್ಣ.
ಕ್ಯಾಪಟ್ ಕ್ಯಾಪಟ್ ಹ್ಮ್ ಅವ ಪಾಂಡ್ ಹ್ಮ್
ಹಾ ready. Happy birthday to you, happy ಬ ಕೇಕ್ ಉಂಡಿ.
ಕೇಕ್
ಕಿನ್ನೆ ಕೇಕ್, ಕಣ್ಣಿಗೆ ಕಾಣದ ಕೇಕ್ ಆಯ್ತಾ, ಸಣ್ಣ ಕೇಕ್.
ಸಣ್ಣಕ್ಕೆ
ನನಗೆ ಇಲ್ಲಿ ತುಂಬಾ ಬಡಿಸಿದ್ದಾರೆ, ಎಂತ ಬಡಿಸಿದ್ದಾರೆ ಅಂತ ಗೊತ್ತಿಲ್ಲ, ಎಲ್ಲ ಖಾಲಿ ಖಾಲಿ ಉಂಟು ಮಾತ್ರ.
ಚಿಕ್ಕ ಚಿಕ್ಕದುಂಟು ನೋಡು.
ಚಿಕ್ಕ ಚಿಕ್ಕದು ಮರಳು ಮಾತ್ರವಾ ಅಂತ, ಬೇರೆಂತ ಸಹ ಇಲ್ಲ.
ಅದೇ ದೇವರಲ್ಲಿ ಕಾಣ
ಸೊ ಇಲ್ಲಿ ನೀವು ಬಂದು ಇಲ್ಲಿ ಬರ್ಡೇ ಸೆಲೆಬ್ರೇಟ್ ಮಾಡುವುದಾದ್ರೆ ಮಾಡ್ಬೋದು. ಇಲ್ಲಿ ತುಂಬಾ ಜಾಗ ಖಾಲಿ ಖಾಲಿ ಉಂಟು. ನೈಟ್ ಒಳ್ಳೆ ಆಗ್ತದೆ, ಅಂದ್ರೆ ವೈಬ್ಸ್ ಕೂಡ ಒಳ್ಳೆ ಮ್ಯಾಚ್ ಆಗ್ತದೆ. ಮತ್ತೆ ಪೇ ಮಾಡ್ಬೇಕಾಯ್ತು. ಇಟ್ಟಿದ್ದಾರೆ ಮರದ ತುಂಡನ್ನ. ಈಗ ಮಾತ್ರ ಆಚೆ ತಿರುಗಿದ್ರೆ ಕಣ್ಣಿಗೆ ಸೂರ್ಯನ ಬೆಳಕು ಹೊಡಿತಾ ಉಂಟು, ಕಣ್ಣು ಬಿಡ್ಲಿಕ್ಕೆ ಆಗುದಿಲ್ಲ. ಯಾಕೆ ಸರ್ ಆಯ್ತು ಕೂಡ ನೆಂಚಾಪ್ಲಿ ಆಯ್ತು ಪಿಜನ್ ಚುಚ್ಚುವ ಅಲ್ತಲ್ಲ ಪಿಜನ್. ಎಂತ ಗಟ್ಟಿ ಮಾತಾಡು, ನಾನು ಗಟ್ಟಿ ಮಾತಾಡಿದ್ರೆ ಕಡೆಗೆ ಹೇಗೆ ಆಗ್ತದೆ?
ರಕ್ಷಿತ ಮಾತಾಡ
ರಕ್ಷಿತಾ ಅವಳದ್ದು ಬೇರೆ ಲೆವೆಲ್ ಬಿಡಿ, ಎಲ್ಲರೂ ರಕ್ಷಿತನನ್ನ ಬೀಟ್ ಮಾಡ್ಲಿಕ್ಕೆ ಆಗುದಿಲ್ಲ.
ಒಂದು ಅರ್ಧ ಮನ್ಪುಲೆ, ಒಂಜಿ ಅರ್ಧ ಮನ್ಪು
ಆ ಸೊ ನೋಡುವ ಅಲ್ಲಿ ನೋಡಿ ವಿಕಾಸ್ ಸರ್. ಸೊ ಇನ್ನೊಂದು ಐದು ಗಂಟೆ ಆಗುವಾಗ ಫುಲ್ ಆಗ್ತದ ಅಂತ. ನಾವು ಹೋಗುದ್ರೆ ಅಲ್ಲಿ ಇಬ್ರೇ, ಬಟ್ ಇಬ್ರಿಗೆ ಸಹ ಹ ಓ ಹಾಗೆಯಾ ನೋಡಿ, ಅದು ಈಗ ಗೊತ್ತಾಯ್ತು ಹೇಗೆ ಅಂತ.
ಅಂಚಿಕೆ ಅನ್ಬೋದು ಅಲ್ಲ ಒಳಗೆ ಬಂದು
ಅರ್ಧಂಬರ್ಧ ಮಾಡ್ತಿದ್ದಾರೆ, ಅವರಿಗೂ ಸಹ ಗೊತ್ತಿಲ್ವೇನೋ, ಅಂದಾಜಲ್ಲಿ ಮಾಡ್ತಿದ್ದಾರೆ.
ಅವು ಉಂಟು ಸರ್ತ
ಅವರಿಗೆ ಸಹ ಗೊತ್ತಿಲ್ಲ, ಅಂದಾಜಲ್ಲಿ ಮಾಡ್ತಾ ಇದ್ದಾರೆ. ನಾವು ಸಹ ಹಾಗೆ ಅಂದಾಜಲ್ಲಿ ಮಾಡಿ ಬಂದದ್ದು ಅಲ್ಲ ವಿಕಾಸ್ ಸರ್. ಈಗ ಹೇಗೆ ಅಂತ ವಾಪಸ್ ಈಗ ವಿಕಾಸ್ ಅವರು ಮಾಡ್ತಾರೆ ನೋಡಿ. ಎಂತ ಎಂತ ಅಂತ ಅನ್ಕೊಂಡ್ರಾ? ಎಂತ ಇಲ್ಲ, ಈ ಟೈರಲ್ಲಿ ಹೇಗೆ ಯೂಸ್ ಮಾಡುದು ಇದನ್ನ ಅಂತ.
ಉಂಟು ನೋಡಿ ಸರ್ತ
ಅಂತಲೇ ಅಂತಲೇ ಹಾ ಮೆಲ್ಲ ಮೆಲ್ಲ ಸ್ಟ್ರೈಟ್ ಅಂತಲೇ. ಯಾವಂದಡ ಯಾವಂದಡ
ಒಂಜಿ ಸ್ಟ್ರೈಟ್ ಉಂಟು ಅಂತ. ಹ್ಮ್
ಬರೋಣ. ಯಾನಿರೆ ಬ್ಯಾಕ್ ಸೈಡ್ ಬರೋದಿಲ್ಲ. ನಾನು ಆಕ್ಚುಲಿ ಕ್ಯಾಮರಾಗೆ ಪೋಸ್ ಕೊಡ್ತಾ ಇಲ್ಲ ಅಂತ ಅನ್ಕೊಂಡ್ರ? ಇಲ್ಲ, ಇದೇ ತಿರ್ಗ್ತಾ ಉಂಟು ಅದರಷ್ಟಕ್ಕೆ. ಎಸ್ ತಿರ್ಚಪ್ಪ ನಿಂಚುನೈ ಒಂದು ಚಿಲ್ಡ್ರನ್ಸ್ ತುಲಿ ಚಿಲ್ಡ್ರನ್ಸ್ ಓನ್ಲಿ. ನಮ್ಮ ಇತ್ತೆ ಚಿಲ್ಡ್ರನ್ಸ್ ದಾಂಡ್ ದಾಂಡ್ ಮಾತ ಅದ ಉಲ್ಲರದ ಅದ.
ಪ್ರೈವೇಸಿ ಬೇಕಾದ್ರೆ ಅಲ್ಲಿ ಹೋಗಿ ಕುತ್ಕೊಂಡು ಮಾತಾಡ್ಬೋದು, ಆಯ್ತಾ? ಹಾಗೆ ಮೇಲಿಂದ ವ್ಯೂ ಕೂಡ ಒಳ್ಳೆ ಕಾಣ್ತದೆ, ಚಂದ ಕಾಣ್ತದೆ ಅಲ್ಲ ವಿಕಾಸ್ ಅವರೇ?
ಹ್ಮ್.
ವಿಕಾಸ್ ಅವರೇ ಪಾಂಚಕುಲನ್. ಸೊ ಹಾಗೆ ಅಷ್ಟೇ ಅಷ್ಟೇ. ಎಂತ ಐಸ್ ಕ್ರೀಮ್ ಉಂಟಂತ ಗೊತ್ತಿಲ್ಲ, ನೋಡುವ. ಐಸ್ ಕ್ರೀಮ್ ಉಂಟಲ್ಲ, ಹ್ಯಾಂಗ್ ಓವರ್ ಉಂಟಿಲ್ಲ, ನೋಡುವ.
ಲೈಮ್ ಸೋಡಾ ರಡ್ಡು ಉಂಟು, ರಡ್ಡು lime soda.
Vanilla strawberry pista butterscotch ಹೋಗ್ಬಿಡಿರಿ. Vanilla strawberry pista butterscotch ಬಿಡಿರಿ. ಬಟರ್ ಸ್ಕಾಚ್ ಹಾಗೆ ಬಟರ್ ಸ್ಕಾಚ್ ಬರ್ತದೆ.
Butterscotch, black currant, vanilla.
Vanilla ಇದಲ್ಲ
ಚಾಯ್.
ಸೊ ನಮ್ಮ ಅದೇ ತೊಂಡ ವಿಕಾಸ್ ಹೋಗಿರಿ ಇದರಲ್ಲಿ ಓ ಹಾಂ ಕಾಣ್ ಪೇಪರ್ ರೋಲ್ ಬಾಡುದು ಎಷ್ಟು ಆಫ್ ಮಾಡು. ತಿನ್ಲೇ ನಮ್ಮ ಆಯ್ತು ಐಸ್ ಕ್ರೀಮ್ ತಿನ್ನೋದಲ್ಲ. ಸರಿ ಸರ
ಎಂಚ ಓಪನ್ ಅನ್ಪುನಿಯ?
ಅಂಚನೆ ಇರ್ ಸ್ಮಾರ್ಟ್ ಉಲ್ಲರ್ ಓಪನ್ ಮಲ್ಪ್ಲೇಟ್ ಮಲ್ಪ್ಲೆ ಇತ್ತೆ ಪನ್ಪೆರ್ ವಿಕಾಸ್ ಎಂಚ ಉಂಡಂದು.
ವಾವ್.
ವಾವ್
ಬರೋಣ.
ಇದೆ ಅಂತ ನೋಡ್ಲಿಕ್ಕೆ ನಾನು ಮತ್ತು ವಿಕಾಸ್ ಅವರು ಹೊರಟಿದ್ದೇವೆ. ಎಂತ ಇದೆ ಅಂತ ಗೊತ್ತಿಲ್ಲ, ದಾರಿ ಇದೆ ಮೋಸ್ಟ್ಲಿ. ಇದು ಆ ದಾರಿ ಆ ದಾರಿಗೆ ಹೋಗ್ತದಾ ಅಂತ ಅಂದೆ.
ತುಳಿದ ಅಲ್ಲ ಅಂಚು ಬಾರಿಗ. ಈಗ ಹೊರಟು ಈಗ ಆ್ಯಕ್ಚುಲಿ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಸೊ ಇಲ್ಲಿ ಬಂದಾಗ ಅಯ್ಯಬ್ಬ ಅಂತ ಆಯ್ತು. ಇಲ್ಲೊಂದೇನೋ ಇದೆ ಅಂತೆ, ನೋಡುವ. ಹೀಗೆ ಒಂದು ರೌಂಡ್ ಹೋಗಿ ಮತ್ತೆ ಹೊರಡು ಸೀದಾ. ಏನಂತೀರಾ? ನೋಡಿ ಒಂದ್ಸಲ ಲಾಸ್ಟಿಗೆ ವಿಕಾಸ್
ಹ್ಮ್ ಮಗ ಮೀಯರ ಬರೋಣ.
ಹಾಂ, ಅಲ್ಲಿ ಸ್ನಾನ ಮಾಡಿ ಬಂದವರಿಗೆ ಇಲ್ಲಿ ಸ್ನಾನ ಮಾಡಲಿಕ್ಕೆ ಒಂದು ಜಾಗ ಉಂಟು. ಅದು ಐಕ್ಲ ಪೇಮಲ್ ಬರೋಣ. ಉಂಟು. ನಮ್ಮ ಲಾಸ್ಟ್ ಟೈಮ್ ಮತ್ತೆ ನನ್ನ ಅಂಚ್ಯಾ ಇಂಚಿಯಾ ನನ್ನ ಅಂಚ್ಯಾ.
ಅಂತೆ
ಲಾ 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 ಲಾ. ನೋಡಿ ಸ್ನೇಹಿತರೆ, ನೋಡಿ ನೋಡಿ ಸ್ವಾಮಿ, ನಾವಿರೋದು ಹೀಗೆ, ನಾವಿರೋದು ಹೀಗೆ. ಹಾ, ಸತ್ತ ಬಾಯರ ಇದೆ
ಇದು ನಂಗೆ ಮುಲ್ಪ ಪೋರ ಇಲ್ಲ ಪೋರ ಮುಳ್ಳು.
ರೈಟ್ ಸೈಡಾ?
ಹ್ಮ್ ಅಡೆ ಗೋಪುರ ಪೋಲೆ ಅಂತ ಗೊತ್ತುಂಟು. ಮಾಡಿ ಮ್ಯಾಗಿ ಬಂದಿನ ಅಡೆ ಪೋಯ.
ಹ್ಮ್ ಹಾ, ಹೋದ. ನಾವೀಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ದೇವೆ ಗೊತ್ತಾ? ಲಾಸ್ಟ್ ಟೈಮ್ ಒಂದ್ಸಲ ಮ್ಯಾಗಿ ಮಾಡಿದ್ದುಂಟಲ್ಲ ವಿಡಿಯೋ, ಆ ಜಾಗಕ್ಕೆ ಹೋಗ್ತಿದ್ದೆ. ನೀರು ಎನ್ನ ಕಾರು ಪೂರ ಕೆಸರಟ್ಟ ಇನ್ನು
ಹಾ
ನೆನಪುಂಡ? ನಮ್ಮ ವಿಕಾಸ್ ಅವರು ಕೆಸರಲ್ಲೆಲ್ಲ ಮುಳುಗಿಸಿ ಎಬ್ಬಿಸಿದ್ರು ಆ ದಿನ. ವಿಕಾಸ್ ಅವರೇ?
ಹೌದೌದು.
ನೋಡಿ ಫ್ರೆಂಡ್ಸ್, ನಾವು ಲಾಸ್ಟ್ ಟೈಮ್ ಇಲ್ಲಿಗೆ ಎಲ್ಲ ಬಂದದ್ದು. ಇಲ್ಲಿಗೆ ಬಂದು ಮ್ಯಾಗಿ ಎಲ್ಲ ಮಾಡಿ ಹೋದದ್ದು. ಇವಾಗ ಆ ಟೈಮಲ್ಲಿ ಮಳೆ ಬರ್ತಿತ್ತು ಮಾತ್ರ ಫುಲ್ಲು.
ಹ್ಮ್
ಈ ಟೈಮಲ್ಲಿ ಒಳ್ಳೆ ಬಿಸಿಲು ಉಂಟಾಯ್ತಾ. ಸೊ ನಾವೀಗ ಹೊರಟದೀಗ.
ಬನ್ನಿ ಬೀಚಿಗೆ ಪಟ.
ಬೀಚ್ ಮುಗೀತು.
ಬೀಚ್ ಕತೆ ಮುಗೀತು.
ಅಲ್ಲ.
ಹಾ, ಎಕ್ಸ್ಪೆಕ್ಟೇಷನ್ ಆತೆ ಗೊತ್ತಾನೆ. ಓಯ್, ಲಾಸ್ಟ್ ಟೈಮ್ ಬೈದಿನಿ ನೆಟೇನ ನಿಗ್ಲು ಕಂಡ ಮಲ್ದಿನಿ. ನೋಡಿ ಗೆಳೆಯರೆ, ನೋಡಿ ಈ ಗದ್ದೆಯನ್ನು ನೋಡಿ. ದೇವಸ್ಥಾನ ಎಲ್ಲ ಗದ್ದೆ ಕಟಾವು ಮಾಡಿ ಆಗಿದೆ. ಮಾಡಿಸ್ತಾ ಇದ್ದಾರೆ, ಗ್ರೇಟ್ ಅವರು.
ಮುಂದೆ ಕಂಡ ಬೇದಿಗೆ.
ಹಾ ನೋಡಿ, ಏ ಒಂದು ಕಟಾವು ಆತನತ್ತ ಒಂದು ಕೂಡಲ್ಲ ಚಿಕ್ಕರ್ದಂಗ ಬೇತೆ ಪಾಡ್ದಿ ನಾವು.
ಆತನು ಆತನು ಬಕ್ಕದ. ಹಾಂ, ಬೇತೆ.
ಕೆಂಪು ಕಲ್ಲ ಆಯ್ತಾ? ದೇವಸ್ಥಾನದ ಹತ್ರ ಇದ್ದೇವೆ. ಸೊ ಜೀರ್ಣೋದ್ಧಾರ ಆಗ್ತಾ ಇದೆ, ಹಾಗಾಗಿ ಎಲ್ಲ ಕೆಲಸ ಆಗ್ತಾ ಉಂಟು ನೋಡಿ. ಆದಾಗ ಕನ್ಸ್ಟ್ರಕ್ಷನ್ ಎಲ್ಲ ಆದಾಗ ಈ ರೀತಿ ಕಾಣುತ್ತೆ ನಮ್ಮ ದೇವಸ್ಥಾನ. ನಾನಿಲ್ಲಿಗೆ two thousand seventeen two thousand ಏಯ್ಟೀನಲ್ಲಿ ಬಂದಿದ್ದೆ ಒಳಗಡೆ.
ಹ್ಮ್.
ಇದ್ರ ಮೇಲೆ ಇವತ್ತೇ ಸೈ ಆಯ್ತು, ತಿರುಗಿ ಆಯಿತು. ಈಗ ಹೊರಡುದು ವಾಪಸ್ ಮಂಗಳೂರಿಗೆ. ವಿಕಾಸ್ ಸರ್ ಬರ್ಪಾರ ಕುಡ್ಲಾಗ ಬಲೆ.
ಹಾಂ.
ಸೊ ನಾನು ಮತ್ತು ವಿಕಾಸ್ ಅವರು ಈಗ ಹೊರಡುದು ಮಂಗಳೂರಿಗೆ.